Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ರೆ ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸಿದ್ದೀನಿ. ನಾನಿವತ್ತು ಬೆಳಗ್ಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಬನ್ನಿಗಿಡದ ಪೂಜೆನೂ ಆಯಿತು, ಹಾಗೆ ನಮ್ಮನೇಲಿ ಕೂಡ ದೇವಿ ಪೂಜೆನೂ ಆಯಿತು. ನವರಾತ್ರಿ ಅಲ್ವಾ ಇವತ್ತು, ನವರಾತ್ರಿ 6ನೇ ದಿನದ ಪೂಜೆ ಇವತ್ತು. ಪೂಜೆ ಎಲ್ಲ ಮುಗೀತು. ಹಾಗೆ ನಾನಿವತ್ತು ನಿನ್ನೆ ನಾವು ನಮ್ಮೂರಿನ ಶುಕ್ರವಾರ ಅಲ್ವಾ, ಹಾಗಾಗಿ ನಮ್ಮೂರಿನ ಚೌಡಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ತುಂಬ ಚೆನ್ನಾಗೈತಿ ನಮ್ಮೂರಿನ ಚೌಡಮ್ಮ ದೇವಸ್ಥಾನ. ಜಾತ್ರೆ ಕೂಡ ತುಂಬ ಜೋರಾಗ್ತೈತಿ ಚೌಡಮ್ಮ ದೇವಸ್ಥಾನದ, ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ. ಹಾಗೆ ಇವಾಗ ನವರಾತ್ರಿ ಹಬ್ಬ ಅಲ್ವ, ಹಾಗಾಗಿ ತುಂಬ ದೇವಿ ಕುಂದ್ರಿಸಿ ತುಂಬ ಚೆನ್ನಾಗಿ ಪೂಜೆ ಮಾಡಿರ್ತಾರೆ. ಹಾಗಾಗಿ ನಾನು ಶುಕ್ರವಾರ ಇತ್ತು ಅಂಥೇಳಿ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂದ್ಕೊಂಡಿದ್ದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ದೆ ನಿನ್ನೆ ಶುಕ್ರವಾರ. ನಾನು ಯಾವ ಥರ ಪೂಜೆ ಮಾಡಿದೆ ಅಲ್ಲಿ ಹೋಗಿ, ಹಾಗೆ ನಮ್ಮ ಊರಿನ ಚೌಡೇಶ್ವರಿ ದೇವಸ್ಥಾನ ಯಾವ ಥರ ಇದೆ ಅಂಥೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಎಲ್ಲ ವೀಡಿಯೋಸ್ನ ನೋಡಿರಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮೂರಿನ ಚೌಡೇಶ್ವರಿ ದೇವಸ್ಥಾನ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಹಾಗೆ ನವರಾತ್ರಿ ಅಲ್ವ, ಹಾಗಾಗಿ ಲೈಟೆಲ್ಲ ಹಾಕಿ ಡೆಕೋರೇಷನ್ ಮಾಡಿದರು. ನಾನು ಬೆಳಗ್ಗೆ ಹೋಗಿದ್ದೆ, ಹಾಗಾಗಿ ಲೈಟೆಲ್ಲ ಹಚ್ಚಿರಲಿಲ್ಲ. ನೈಟ್ ಆದರೆ ತುಂಬ ಚೆನ್ನಾಗಿ ಕಾಣ್ತತಿ. ನೋಡಿರಿ, ಇದೇ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ. ಈ ದೇವಸ್ಥಾನ ತುಂಬ ವಿಶೇಷ. ವರ್ಷಕ್ಕೆ ಒಂದು ಸಾರಿ ತುಂಬ ಜೋರಾಗಿ ಜಾತ್ರೆ ನಡೆಯುತ್ತೆ ಈ ದೇವಸ್ಥಾನದ್ದು. ಅನ್ನಪ್ರಸಾದ ಇರುತ್ತೆ, ತುಂಬ ಜೋರಾಗಿ ಜಾತ್ರೆ ನಡೀತೈತಿ ದೇವಸ್ಥಾನದ್ದು. ಹಾಗೆ ನೋಡಿರಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಬನ್ನಿ ಗಿಡ ಐತಿ. ಹಾಗೆ ಇಲ್ಲಿ ನೋಡಿರಿ, ಗಂಗೋತ್ರಿ ಅಂಥೇಳಿ ಗಂಗೋತ್ರಿ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮ್ಮೂರ ದೇವತೆ ಇದು, ನಮ್ಮೂರ ದೇವತೆ. ನೋಡಿರಿ, ಇದೇ ಬನ್ನಿ ಗಿಡ. ನೋಡಿರಿ, ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಆನೆಗಳಿದ್ದಾವೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಮಾತ್ರ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ಕೂಡ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಶುಕ್ರವಾರ ಅಲ್ವಾ, ನವರಾತ್ರಿ ಇರೋದ್ರಿಂದ ನಾನು ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪನ ಹಚ್ತಾಯಿದ್ದೀನಿ. ನಿಂಬೆಹಣ್ಣಿನ ದೀಪ ನೋಡಿರಿ, ಅಲ್ಲೇ ಹೋಗಿ ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಈ ಥರ ದೀಪನ ರೆಡಿ ಮಾಡಿಕೊಂಡು ದೀಪ ಹಚ್ಬೇಕು. ಮನೆಯಿಂದ ಯಾವುದೇ ಕಾರಣಕ್ಕೂ ಮಾಡ್ಕೊಂಡು ಹೋಗಬಾರ್ದು. ದೇವಸ್ಥಾನದಲ್ಲೇ ಹೋಗಿ ನಿಂಬೆಹಣ್ಣನ್ನು ಕಟ್ ಮಾಡಿ ರಸ ಎಲ್ಲ ತೆಗೆದು ಈ ಥರ ನಿಂಬೆಹಣ್ಣನ್ನ ಉಲ್ಟಾ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಬತ್ತಿ, ಕುಕ್ಕ ಬತ್ತಿ, ತುಪ್ಪದ ಬತ್ತಿನ ಇಟ್ಟು ಈ ಥರ ಅಲ್ಲೇ ಹೋಗಿ ರೆಡಿ ಮಾಡಬೇಕು ದೀಪನ. ನೋಡಿರಿ, ನಾನು ದೀಪನ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನವರಾತ್ರಿ ಇರೋದ್ರಿಂದ ನನಗೇನೋ ಮನಸ್ಸಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿ ಬರೋಣ ಅಂಥೇಳಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೆ. ನೋಡಿ, ಈ ಥರ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಮೊದಲು ದೀಪನೆಲ್ಲ ಪೂಜೆ ಮಾಡ್ಕೋಬೇಕು. ಪೂಜೆ ಮಾಡ್ಕೊಂಡಾದಮೇಲೆ ನಾವು ತುಪ್ಪದ ಬತ್ತಿ ಮಾಡ್ಕೊಂಡು ಇಟ್ಕೊಂಡು ಹೋಗಿದ್ದೆ. ತುಪ್ಪದ ಬತ್ತಿನ ಇಟ್ಟು ದೀಪನ ಹಚ್ಚೋದು. ಅಲ್ಲೇ ಹೋಗಿ ರೆಡಿ ಮಾಡ್ಬೇಕು ದೀಪ ಯಾವಾಗಲೂ ನಿಂಬೆಹಣ್ಣಿನ ದೀಪನ. ನೋಡಿ, ನಾನು ದೀಪನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿರಿ, ದೀಪ ರೆಡಿ ಆಯಿತು. ಇವಾಗ ಒಳಗಡೆ ದೇವಿಗೂ ಬನ್ನಿ ಗಿಡಕ್ಕೆಲ್ಲ ದೀಪ ಬೆಳಗಿ ಒಳಗಡೆ ಚೌಡೇಶ್ವರಿ ದೇವಿಗೆ ದೀಪವನ್ನು ಬೆಳಗಬೇಕು. ನೋಡಿರಿ, ಈ ಥರ ಹೂವಿನಿಂದ ಅಲಂಕಾರ ಮಾಡಿದ್ದೆ ಸ್ವಲ್ಪ ದೀಪಕ್ಕೆ. ನೋಡಿ, ಇವಾಗ ಅಲ್ಲೇ ದೀಪನ ಹಚ್ಕೊಂಡು ಮೊದಲು ಬನ್ನಿ ಗಿಡ ಹಾಗೆ ನಾಗದೇವತೆ ಇದೆ ಅಲ್ಲಿ. ಬನ್ನಿ ಗಿಡಕ್ಕೆ ನಾನು ದೀಪನ ಬೆಳಗಿದೆ. ನೋಡಿರಿ, ಇದು ಬನ್ನಿ ಗಿಡ. ಹಾಗೆ ಸುತ್ತಲೂ ದೇವರುಗಳಿದ್ದಾವೆ, ನಾಗದೇವತೆ, ನಾಗಪ್ಪನ ಕಲ್ಲುಗಳು ಇದ್ದಾವೆ. ಎಲ್ಲ ಜನರು ಇಲ್ಲಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಮಾತ್ರ ತುಂಬ ಚೆನ್ನಾಗಾಗತ್ತೆ. ದೀಡ್ ನಮಸ್ಕಾರ ಹಾಕ್ತಿರ್ತಾರೆ. ಮನೆ ದೇವರು ಇದ್ದವರೆಲ್ಲ ಊಟಕ್ಕೆಲ್ಲ ಮಾಡಿ ಎಡೆ ಮಾಡ್ತಾರೆ ದೇವರಿಗೆ. ಇವಾಗ ನವರಾತ್ರಿ ಅಲ್ವ, ಹಾಗಾಗಿ ದೇವಿ ಕುಂದ್ರಿಸಿ ಚೆನ್ನಾಗಿ ಪೂಜೆ ಮಾಡಿರ್ತಾರೆ. ನಾನಿವಾಗ ದೀಪನ ಬನ್ನಿ ಗಿಡಕ್ಕೆ ಬೆಳಗ್ತಾ ಇದ್ದೀನಿ. ಹಾಗೆ ಒಳಗಡೆ ಕೂಡ ದೇವಿ ಯಾವ ಥರ ಇದೆ, ಚೌಡೇಶ್ವರಿ ದೇವಿ, ಹಾಗೆ ಯಾವ ಥರ ಎಲ್ಲ ಅಲಂಕಾರ ಮಾಡಿದ್ದಾರೆ ಅಂಥೇಳಿ ನಿಮಗೆ ತೋರಿಸ್ತೇನೆ ನಾನು. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಈ ನವರಾತ್ರಿ ಹಬ್ಬದಲ್ಲಿ ದೇವಸ್ಥಾನಕ್ಕೆ ಹೋಗೋದ್ರಿಂದ, ಮನೆಯಲ್ಲಿ ಬೇಗ ಎದ್ದು ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಪಾಸಿಟಿವ್ ಎನರ್ಜಿ. ನೋಡಿರಿ, ದೀಪನ ಈ ಥರ ನಾನು ಹಚ್ಚಿ ಬೆಳಗ್ತಾ ಇದ್ದೀನಿ. ಇವಾಗ ನೋಡಿರಿ, ಚೌಡಮ್ಮನ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿರಿ, ಇದೇ ಚೌಡಮ್ಮನ ದೇವಸ್ಥಾನ. ಇವಾಗ ನಿಂಬೆಹಣ್ಣಿನ ದೀಪನೆಲ್ಲ ರೆಡಿ ಮಾಡಿಕೊಂಡು ಒಳಗೆ ಹೋಗ್ತಾ ಇದ್ದೀನಿ. ನಿಂಬೆಹಣ್ಣಿನ ದೀಪ ಯಾವಾಗಲೂ ದೇವಸ್ಥಾನ ಒಳಗಡೆ ಮಾಡಬಾರ್ದು, ಹೊರಗಿಂದನೇ ರೆಡಿ ಮಾಡಿಕೊಂಡು ಒಳಗಡೆ ಹೋಗಬೇಕು. ನೋಡಿ, ದೀಪ ಎಲ್ಲ ರೆಡಿ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ನವರಾತ್ರಿ ಇರೋದ್ರಿಂದ ದೇವಸ್ಥಾನ ಫುಲ್ಲು ಲೈಟಿಂದ ಎಲ್ಲ ಅಲಂಕಾರ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ. ಎಲ್ಲ ಜನರು ಶುಕ್ರವಾರ ಆದ್ದರಿಂದ ಎಲ್ಲ ಜನರು ಬಂದಿದ್ದಾರೆ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ದೇವಿಗೆ ದೇವಸ್ಥಾನಕ್ಕೆ ಕೂಡ ಲೈಟಿಂದ ಅಲಂಕಾರ ಮಾಡಿದ್ದಾರೆ.
ಮೇಲ್ಗಡೆ ಹತ್ತಲಿಕ್ಕೆ ಬಿಡೋದಿಲ್ಲ ಸ್ವಾಮಿಯವರು, ಹಾಗಾಗಿ ದೇವಿನ ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವರು. ನಿಂಬೆಹಣ್ಣಿನ ದೀಪನ ನಾನು ಭಕ್ತಿಯಿಂದ ಬೇಡಿಕೊಂಡು ನಿಂಬೆಹಣ್ಣಿನ ದೀಪನ ಬೆಳಗಿದೆ ದೇವಿಗೆ. ನೋಡಿ ದೇವರು ತುಂಬ ಚೆನ್ನಾಗಿ ಇದೆ ಚೌಡೇಶ್ವರಿ ದೇವಿ. ನೋಡಿರಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಿಗೆ. ನವರಾತ್ರಿ ಇರೋದ್ರಿಂದ ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ನಾನು ಭಕ್ತಿಯಿಂದ ಬೇಡಿಕೊಂಡು ನಿಂಬೆಹಣ್ಣಿನ ದೀಪ ಬೆಳಗ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ನಮ್ಮ ಊರಿನ ಚೌಡೇಶ್ವರಿ ದೇವಸ್ಥಾನ ಯಾವ ಥರ ಇದೆ ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಬಾಯ್. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.